ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ನಾನು ಬಯಸಿದ್ದೇನೆ ಎಂದು ನಿವೃತ್ತ ಜಿಲ್ಲಾಧಿಕಾರಿ ಶ್ರೀರಂಗಯ್ಯ ಅವರು ತಿಳಿಸಿದ್ದಾರೆ. ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಚಿತ್ರದುರ್ಗದ ನಿವೃತ್ತ ಜಿಲ್ಲಾಧಿಕಾರಿ ಶ್ರೀರಂಗಯ್ಯ ಅವರು ಮಾತನಾಡಿದ್ದು, ಚಿತ್ರದುರ್ಗದ ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಟಿಕೆಟ್ ಅನ್ನು ನಾನು ಬಯಸಿದ್ದೇನೆ. ಇನ್ನು ಚಿತ್ರದುರ್ಗ ಜಿಲ್ಲೆಯಲ್ಲಿ ಸುಮಾರು ಮೂರು ವರ್ಷಗಳ ಕಾಲ ಜಿಲ್ಲಾಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ್ದು ಜನರ ಭಾವನೆಗಳನ್ನು ಅರಿತಿದ್ದೇನೆ. ಇನ್ನು ಚುನಾವಣೆ ಸಂದರ್ಭದಲ್ಲಿಯೂ ಕೂಡ ನಾನು ಕೆಲಸ ಮಾಡಿದ ಅನುಭವ ಇದ್ದು, ಪಕ್ಷ ನನ್ನನ್ನು ಗುರುತಿಸಿ ಟಿಕೆಟ್ ನೀಡಿದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸುವುದಾಗಿ ಶ್ರೀರಂಗಯ್ಯ ಅವರು ಮಾಹಿತಿ ನೀಡಿದ್ದಾರೆ.
ಸಮನಾದ ಕೇಳಲಿಕ್ಕೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಇದೆ, ಕೇಳಲಿಕ್ಕೆ ಅವಕಾಶ ಇದೆ. ಸೊ ಪಕ್ಷದ ತೀರ್ಮಾನ ಯಾರಿಗೆ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಕೊಡ್ಬೋದು ಅಥವಾ ಪ್ರಬಲವಾದ ಲೀಡರ್ಗೂ ಕೊಡ್ಬೋದು. ಯಾರಿಗೆ ಕೊಟ್ಟರು ಸಹ ನಾವು ಪಕ್ಷದ ಒಂದು ತೀರ್ಮಾನವನ್ನು ಗೌರವಿಸಬೇಕಾಗ್ತದೆ. ಸೊ ಅದರಂತೆ ನಡ್ಕೊಂಡು ಹೋಗ್ಬೇಕು.
ಚಿತ್ರದುರ್ಗ ಕ್ಷೇತ್ರನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಚಿತ್ರದುರ್ಗ ಕ್ಷೇತ್ರ ಅಂದರೆ ಇದು ನನ್ನ ನಾನು ಇರ್ತಕ್ಕಂಥ ಒಂದು ಇದಕ್ಕೆ ಹತ್ತಿರ ಸಮೀಪವಾದಂಥ ಜಿಲ್ಲೆ. ನಾನು ಸುಮಾರು ದಿವಸಗಳಿಂದ ಈ ಜಿಲ್ಲೆಯಲ್ಲಿ ಒಡನಾಟ ಇತ್ತು. ಸ್ಟೂಡೆಂಟ್ ಲೈಫಿನಲ್ಲಿ ಸಹ ಒಡನಾಟ ಇತ್ತು. ನನ್ನ ಈ ನನ್ನ ಗ್ರಾಮ, ನನ್ನ ಜಿಲ್ಲೆ ತುಮಕೂರು ಜಿಲ್ಲೆ ಏನಿದೆ, ಆ ಜಿಲ್ಲೆಗಿಂತ ಸಮೀಪವಾದಂಥ ಜಿಲ್ಲೆ ಕೇಂದ್ರ ಇದು. ಸೊ ಮತ್ತೆ ನಮ್ಮ ಇಲ್ಲಿ ಸಂಬಂಧಿಕರಿಗೂ ಸಹ ಜಾಸ್ತಿ. ನಮ್ಮ ನನ್ನ ನಮ್ಮ ಒಂದು ರಿಲೇಷನ್ಶಿಪ್ ಭಾಳ ಜನ ಕ್ರಿಸ್ತರಾಗಿರ್ಬೋದು, ಹಿರಿಯರಾಗಿರ್ಬೋದು, ರೈತರಾಗಿರ್ಬೋದು, ಭಾಳ ಸಾಕಷ್ಟು ಜನ ಒಂದು ಒಂದು ಬಾಂಧವ್ಯ ಬಂಧುತ್ವ ಒಂದು ಸಂಬಂಧಾಗಿ ರಿಲೇಷನ್ಶಿಪ್ ಜಾಸ್ತಿ ಇರ್ತದೆ. ಮತ್ತು ಎಲ್ಲ ಸ್ನೇಹಿತರು, ನನ್ನ ಸ್ನೇಹಿತರುಗಳು, ಎಲ್ಲ ಎಲ್ಲ ಒಂದು ವರ್ಗದ, ಎಲ್ಲ ಒಂದು ಜಾತಿಯ ಒಂದು ವರ್ಗದ ಸ್ನೇಹಿತರು ಸಹ ನಮ್ಮ ಈ ಜಿಲ್ಲೆಯಲ್ಲಿ ಒಡನಾಟ ಜಾಸ್ತಿ ಇರೋದ್ರಿಂದ ಮತ್ತು ನಾನು ಇಲ್ಲಿ ಸುಮಾರು ಮೂರು ವರ್ಷ ಎರಡು ತಿಂಗಳು ಈ ಜಿಲ್ಲೆಯಲ್ಲಿ ಕೆಲಸ ಮಾಡಿ ಪ್ರತಿಯೊಂದು ಜಿಲ್ಲೆಯ ಒಂದು.